ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಸೇನಾ ಪ್ರಥಮಪಾತ ವರ್ಣನ ಎಂಬ 33ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಲೀಲೆ ಮತ್ತು ಸರಸ್ವತಿಯರು ನೋಡುತ್ತಿರುವಂತೆಯೇ ಲೀಲೆಯ ಮೂರನೆಯ ಗಂಡನ ಆ ಸರ್ಗದಲ್ಲಿ ಯುದ್ಧಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿವೆ. ಹೇಡಿಗಳು ಯುದ್ಧದ ಭೀಷಣತೆಯನ್ನು ನೋಡಿ ಹೆದರಿ ಓಡಿ ಹೋಗುತ್ತಿದ್ದರೆ ಶೂರರು ಯುದ್ಧಕ್ಕೆ ಎದೆಯೊಡ್ಡಿ ಮುನ್ನುಗ್ಗಿ ಹೋಗಲು ಸಿದ್ಧರಾಗುತ್ತಿದ್ದರು. ಎಲ್ಲವೂ ಕನಸಿನಂತೆ ಭ್ರಮೆಯೇ ಆದರೂ ಅದರಲ್ಲಿ ಇರುವವರು ಅದು ವಾಸ್ತವವೇ ಎಂಬಂತೆ ಸನ್ನಿವೇಶದಲ್ಲಿ ಪಾಲ್ಗೊಳ್ಳಬೇಕಲ್ಲವೇ? ಈ ಹಂತದಲ್ಲಿ ಶ್ರೀರಾಮನು ವಸಿಷ್ಠರನ್ನು ಕುರಿತು ಕೇಳುತ್ತಾನೆ, ಭಗವನ್, ಯುದ್ಧವನ್ನು ನನಗೆ ಸಂಕ್ಷೇಪವಾಗಿ ತಿಳಿಯ ಹೇಳಿ. ಈ ಮಾತುಗಳು ಕೇಳುವವರಿಗೆ ಸಂತೋಷವನ್ನು ಉಂಟು ಮಾಡುವವು. ನೆನಪಿರಲಿ, ಈವರೆಗೂ ಇನ್ನೂ ಬಾಲನೆ ಅಂದರೆ 16 ವರ್ಷಗಳು ತುಂಬಿದ್ದರೂ ಕೂಡ ಯಾವುದೇ ಯುದ್ಧದಲ್ಲಿ ಪಾಲ್ಗೊಂಡಿಲ್ಲದಂತಹ ಶ್ರೀರಾಮನು ಯುದ್ಧ ಸನ್ನಿವೇಶವನ್ನು ಕುರಿತು ಕ್ಷತ್ರಿಯರಿಗೆ ಸಹಜವಾದ ಕುತೂಹಲದಿಂದ ವಸಿಷ್ಠರನ್ನು ಕೇಳುತ್ತಿದ್ದಾನೆ. ಆಗ ವಸಿಷ್ಠರು ಹೇಳುತ್ತಾರೆ, ಎಲೈ ರಾಮನೇ, ಅನಂತರ ಲೀಲೆ ಸರಸ್ವತಿಯರು ಆ ಯುದ್ಧವನ್ನು ನೋಡಲು ತಮ್ಮ ಸಂಕಲ್ಪದಿಂದ ಸೃಷ್ಟಿ ಪಡೆದು ಮನೋಹರವಾಗಿ ಆಕಾಶದಲ್ಲಿ ಚಲಿಸದೆ ನಿಂತಿರುವ ವಿಮಾನಗಳನ್ನು ಏರಿದರು. ಇಷ್ಟರಲ್ಲಿ ಎರಡೂ ಸೈನ್ಯಗಳು ಮುಂದೆ ಒಟ್ಟುಗೂಡಿದವು. ಆಗ ಶತ್ರು ಸೈನ್ಯದಿಂದ ಪ್ರಳಯ ಕಾಲದ ಸಮುದ್ರದಲ್ಲಿ ಬರುವ ಲಯಂತೆ ಹೆದರಿಕೆಯೇ ಇಲ್ಲದೆ ಭಟನೊಬ್ಬನು ಹಾರಿ ಬಂದು ಹೊಡೆಯಲು ಯತ್ನಿಸಿದನು. ಆ ಸಮಯದಲ್ಲಿ ವಿದೂರಥನೆಂಬ ಹೆಸರಿನಿಂದ ಹುಟ್ಟಿದ್ದ ಲೀಲೆಯ ಗಂಡನು ಆ ಭಟನ ವೇಗವನ್ನು ಸಹಿಸಲಾರದೆ ಪರ್ವತದ ತಪ್ಪಲಿನ ಮೇಲೆ ಬೀಳುವ ಬಂಡೆಯಂತೆ ಆ ಭಟನ ಎದೆಯ ಮೇಲೆ ಮುದ್ಗರದಿಂದ ಹೊಡೆದನು. ಅನಂತರ ಎರಡು ಸೈನ್ಯಗಳ ನಡುವೆ ಪ್ರಳಯ ಕಾಲದ ಸಮುದ್ರದಂತೆ ಬಹುವೇಗದಿಂದ ಬಲಯುತವಾದಂತಹ ಅಗ್ನಿಯನ್ನು ಮಿಂಚನ್ನು ಎರಚುವ ಶಸ್ತ್ರಗಳ ಎಸೆದಾಟ ಮೊದಲಾಯಿತು. ಆಗ ಮೇಲುಗಡೆ ಹೋಗುತ್ತಿರುವ ಶಸ್ತ್ರಗಳ ಅಲಗುಗಳಿಂದ ಆಕಾಶದಲ್ಲಿ ಗೆರೆ ತೋರುತ್ತಿದ್ದಿತು. ಆಗಾಗ ಅವುಗಳ ಕಣ ಕಣ ಧ್ವನಿಯ ನಡುವೆ ಧನುಷ್ಠಂಕಾರವು ಕೇಳಿಸುತ್ತಿತ್ತು. ಧೀರವಾದ ಹುಂಕಾರದೊಡನೆ ಸೇರಿದ್ದುದರಿಂದ ಬೇಸಿಗೆಯಾದ ಮೇಲೆ ಗುಡುಗುವ ಮೋಡಗಳ ಘರ್ಘರ ಧ್ವನಿಯನ್ನು ಅದು ತಿರಸ್ಕರಿಸುತ್ತಿತ್ತು. ಬಾಣ ಸಮೂಹದ ತುದಿಯಲ್ಲಿ ಸೂರ್ಯನ ಕಿರಣಗಳು ಸೇರಿದ್ದುದರಿಂದ ಮೇಲುಕಟ್ಟು ಕಟ್ಟಿದಂತೆ ಕಾಣುತ್ತಿತ್ತು. ಶೂರರು ಹಾಕಿಕೊಂಡಿದ್ದ ಕಬ್ಬಿಣದ ಕವಚಗಳ ಮೇಲೆ ಆಯುಧಗಳ ಏಟು ಬೀಳಲು ಠಂಕಾರವು ಅಗ್ನಿಕಣಗಳು ಹೊರಡುತ್ತಿದ್ದವು. ಒಬ್ಬರನ್ನೊಬ್ಬರು ಹೊಡೆಯುವುದರಿಂದ ಆಯುಧಗಳು ತುಂಡಾಗಿ ಹೋಗಿ ಚೂರುಗಳು ಆಕಾಶಕ್ಕೆ ಹಾರಿ ಅಲ್ಲಿ ಹಕ್ಕಿಗಳ ಗುಂಪಿನಂತೆ ಕಂಡುಬರುತ್ತಿದ್ದವು. ಶೂರರ ಬಾಹುಗಳೆಂಬ ವೃಕ್ಷಗಳು ಓಡಾಡುತ್ತಿದ್ದುದರಿಂದ ಆಕಾಶದಲ್ಲಿ ಒಂದು ವನವು ಸಂಚರಿಸುತ್ತಿರುವಂತೆ ತೋರುತ್ತಿತ್ತು.
ಬಿಲ್ಲಿನ ಗುಂಪಿನ ಠಂಕಾರ ಧ್ವನಿಯನ್ನು ಕೇಳಿ ವಿಮಾನದಲ್ಲಿ ಕುಳಿತು ಹಾರಾಡುತ್ತಿದ್ದ ದೇವಸ್ತ್ರೀಯರು ಹೆದರಿ ಓಡಿ ಹೋಗುತ್ತಿದ್ದರು. ಆ ಕಾಳಗದ ಮಹಾಶಬ್ದವು ಗುಡುಗುತ್ತಿರುವ ಮೋಡದ ಘರ್ಘರ ಧ್ವನಿಯನ್ನು ದುಂಬಿಯ ಝೇಂಕಾರದಂತೆ ಮಾಡಿತು. ನಿರ್ವಿಕಲ್ಪ ಸಮಾಧಿಯಲ್ಲಿ ಇರುವವನಿಗೆ ಪರಮಾತ್ಮನೊಬ್ಬನೇ ಕಾಣುತ್ತಾ ಬೇರೆ ಯಾವುದೂ ಗೋಚರವಾಗದೇ ಇರುವಂತೆ ಯುದ್ಧ ನಡೆಯುತ್ತಿದ್ದಾಗ ಬೇರೆ ಯಾವ ಧ್ವನಿಯೂ ಕೇಳುತ್ತಿರಲಿಲ್ಲ. ಬಾಣ ಸಮೂಹಗಳು, ಅಲಗುಗಳು, ಕತ್ತರಿಸಿದ ಶೂರರ ಶಿರಗಳು ಹಾರಾಡುತ್ತಿದ್ದವು. ಯುದ್ಧ ಮಾಡುತ್ತಿರುವಾಗ ಒಬ್ಬರನ್ನೊಬ್ಬರ ಹೆಗಲು ತಗಲುತ್ತಿದ್ದುದರಿಂದ ಹಾಕಿಕೊಂಡಿದ್ದ ಕವಚಗಳು ಶಬ್ದ ಮಾಡುತ್ತಿದ್ದವು. ಶೂರರ ಹುಂಕಾರಗಳು, ಆಯುಧಗಳ ಠಂಕಾರಗಳು ಕೇಳದಂತೆ ಮಾಡುತ್ತಿದ್ದವು. ಹಾರಿ ಬೀಳುತ್ತಿದ್ದ ಶಸ್ತ್ರಧಾರೆಗಳ ಗುಂಪುಗಳು ಮೋಡಗಳಂತೆ ಎಲ್ಲ ದಿಕ್ಕುಗಳಲ್ಲಿಯೂ ಹರಡಿಕೊಂಡಿದ್ದವು. ಆಯುಧಗಳು ತಗಲುವುದರಿಂದ ಆಗುತ್ತಿದ್ದ ಶಬ್ದವು ಕೈಯಿಂದ ಹಿಡಿಯಲು ಸಾಧ್ಯವಿದೆ ಎನ್ನುವ ಮಟ್ಟಿಗೆ ಘನವಾಗಿ ಹರಡಿತ್ತು. ಶೂರರು ತೋಳು ತಟ್ಟಿಕೊಳ್ಳುವ ಚಟ ಚಟ ಶಬ್ದವು ಆ ರಣಭೂಮಿಯಲ್ಲೆಲ್ಲ ಹೊರಳಾಡುವಂತಿತ್ತು. ಕತ್ತಿಗಳನ್ನು ಒರೆಗಳಿಂದ ಹಿರಿದಾಗ ಸಣ್ಣ ಕಿಡಿಗಳು ಹುಟ್ಟಿ ಧ್ವನಿಯಾಗುತ್ತಿತ್ತು. ಬಾಣಗಳು ಗುರಿಯನ್ನು ಸೇರಿದಾಗ ಸೀಳಿ ಹೋದವರು ಖರ ಖರ ಧ್ವನಿ ಮಾಡುತ್ತಿದ್ದರು. ಕತ್ತು ಕತ್ತರಿಸಿದಂತಹ ಪ್ರಾಣಿಗಳ ಕತ್ತಿನಿಂದ ಧಗ ಧಗ ಧ್ವನಿಯಾಗುತ್ತಿತ್ತು. ಅದರೊಡನೆ ರಕ್ತವೂ ಪ್ರಾಣವೂ ಹೊರಡುತ್ತಿತ್ತು. ಕತ್ತರಿಸಿದ ತೋಳುಗಳು, ತಲೆಗಳು, ಖಡ್ಗಗಳು ಚೂರು ಚೂರಾಗಿ ಆಕಾಶವನ್ನು ಎಡಬಿಡದೆ ಆವರಿಸಿಕೊಂಡಿದ್ದವು. ಕಬ್ಬಿಣದ ಕವಚಗಳ ಮೇಲೆ ಖಡ್ಗಗಳ ಏಟು ಬಿದ್ದಾಗ ಹುಟ್ಟಿದ ಬೆಂಕಿಯು ಕೂದಲನ್ನು ಸುಡುತ್ತಿತ್ತು. ಧ್ವನಿ ಮಾಡುತ್ತಾ ಬೀಳುತ್ತಿದ್ದ ಖಡ್ಗಗಳ ಗುಂಪುಗಳ ಝಣ ಝಣ ಶಬ್ದವು ಯುದ್ಧ ಮಾಡುತ್ತಿದ್ದ ಮಹಾಶೂರರನ್ನು ಮತ್ತರನ್ನಾಗಿಯೂ ಉಬ್ಬಿದವರನ್ನಾಗಿಯೂ ಮಾಡುತ್ತಿತ್ತು. ಕುಂತದಿಂದ ಕತ್ತರಿಸಿದ ಆನೆಗಳ ದೇಹದಿಂದ ಅಲೆ ಅಲೆಯಾಗಿ ನೆತ್ತರ ಹೊಳೆಯು ಹರಿಯುತ್ತಿತ್ತು. ಆನೆಗಳ ಕೊಂಬುಗಳಿಂದ ಹತರಾದವರ ಧ್ವನಿಯು ಆನೆಗಳ ಚೀತ್ಕಾರ ಧ್ವನಿಯೊಡನೆ ಸೇರಿ ಬಹಳ ಕರ್ಕಶವಾಗಿದ್ದಿತು. ದೊಡ್ಡ ಮುಸಲಗಳಿಂದ ಏಟು ತಿಂದವರು ಕಷ್ಟದಿಂದ ಗಟ್ಟಿಯಾಗಿ ಕಿರುಚುತ್ತಿದ್ದರು. ವೀರ ಪುರುಷರ ತಲೆಗಳೆಂಬ ಕಮಲಗಳ ಗುಂಪುಗಳು ಮೇಲಕ್ಕೆ ಹಾರಿ ಆಕಾಶವನ್ನು ಮುಚ್ಚುತ್ತಿದ್ದವು. ಖಡ್ಗಗಳ ಏಟಿನಿಂದ ಕತ್ತರಿಸಿ ಹೋದಂತಹ ತೋಳುಗಳು ಆಕಾಶದಲ್ಲಿ ದೊಡ್ಡ ಹಾವುಗಳಂತೆ ಕಾಣಿಸುತ್ತಿದ್ದವು. ಮೋಡಗಳೆಲ್ಲ ಧೂಳಿನಿಂದ ತುಂಬಿದ್ದವು. ಸೈನಿಕರ ಕೈಯಲ್ಲಿದ್ದ ಆಯುಧಗಳನ್ನು ಶತ್ರು ಸೈನಿಕರು ಕತ್ತರಿಸಲು ಒಬ್ಬರ ಜುಟ್ಟನ್ನು ಮತ್ತೊಬ್ಬರು ಹಿಡಿದು ಯುದ್ಧ ಮಾಡುತ್ತಾ ಪ್ರತೀಕಾರ ಮಾಡುತ್ತಿದ್ದರು. ಉಗುರುಗಳಿಂದ ಯುದ್ಧ ಮಾಡುವಾಗ ಕಣ್ಣು, ಕಿವಿ, ಮೂಗು, ತುಟಿ, ಕುತ್ತಿಗೆಗಳನ್ನು ಕತ್ತರಿಸುತ್ತಿದ್ದರು. ಖಡ್ಗ ಮುರಿದ ಭಟರು ಪ್ರತಿ ಭಟರನ್ನು ಸುಲಭವಾಗಿ ಮೇಲಕ್ಕೆ ಎಸೆದು ಜಯಸ್ಥಾನವನ್ನು ಆಕ್ರಮಿಸುತ್ತಿದ್ದರು. ಮದಿಸಿದ ಆನೆಗಳು ಬಿದ್ದು ನಡುಗಿಸುತ್ತಿದ್ದ ಭೂಮಿಯ ಮೇಲೆ ಏಟು ತಿಂದು ಬಿದ್ದವರು ಹೊರಳಾಡುತ್ತಿದ್ದರು.
ರಥಗಳು ಧ್ವನಿ ಮಾಡುತ್ತಾ ವೇಗವಾಗಿ ಓಡುತ್ತಿರಲು ನೆತ್ತರ ಹೊಳೆಯು ಆ ದಾರಿಯನ್ನು ತುಂಬಿದ್ದಿತು. ಧೂಳು ರಣಭೂಮಿಯಲ್ಲಿ ಮಂಜಿನಂತೆ ದಟ್ಟವಾಗಿ ಆವರಿಸಿತ್ತು. ಆಯುಧಗಳು ಹಾರಾಡುತ್ತಿದ್ದವು. ಸೈನ್ಯವೆಂಬ ಸಾಗರದ ಗರ್ಜನೆಯು ಸುತ್ತಮುತ್ತಲೆಲ್ಲ ಆವರಿಸಿಕೊಂಡಿತ್ತು. ರಣಭೂಮಿಯಲ್ಲಿ ಮೃತ್ಯುವು ಮತ್ತನಾಗಿ ನಗುತ್ತಾ ವಿಲಾಸದಿಂದ ತಿನ್ನುತ್ತಿದ್ದನು. ಪರ್ವತಗಳಂತಿದ್ದ ಮದ್ದಾನೆಗಳು ಗರ್ಜಿಸುತ್ತಾ ಮೇಘ ಗರ್ಜನೆಯನ್ನು ತಿರಸ್ಕರಿಸುತ್ತಿದ್ದವು. ಮರ, ಹಳ್ಳ ಮುಂತಾದ ಕಡೆಯಲ್ಲಿ ನಿಂತು ಯುದ್ಧ ಮಾಡುವವರನ್ನು ಹೊಡೆಯಲು ಸೈನಿಕರು ಚಕ್ರ, ಶಕ್ತಿ, ವೃಷ್ಟಿ, ಮುದ್ಗರ ಮೊದಲಾದ ಆಯುಧಗಳನ್ನು ಬೀಡಲು ಅವು ಮರ ಹಳ್ಳಗಳಲ್ಲಿ ಸಿಕ್ಕಿಕೊಳ್ಳುತ್ತಿದ್ದವು. ಬೆಟ್ಟದ ತಪ್ಪಲನ್ನು ಮುತ್ತುವ ಜೇಡನ ಪೊರೆಗಳಂತೆ ಸೈನಿಕರನ್ನು ಬಾಣಗಳು ಎಡಬಿಡದೆ ಮುತ್ತುತ್ತಿದ್ದವು. ರಥಗಳ ಪತಾಕೆಗಳ ಪಟಗಳಲ್ಲಿ ಕಟ್ಟಿದ ಚಾಮರಗಳ ಮೇಲೆ ಮೋಡಗಳು ವಿಶ್ರಾಂತಿ ಹೊಂದುತ್ತಿದ್ದುದರಿಂದ ಅವು ಮುರಿದು ಹೋಗುತ್ತಿದ್ದವು. ಕವಣೆಯ ಕಲ್ಲುಗಳನ್ನು ಬೀಸಿ ಎಸೆಯುತ್ತಿದ್ದುದರಿಂದ ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳೆಲ್ಲವೂ ದೂರವಾಗಿ ಓಡುತ್ತಿದ್ದವು. ಕತ್ತರಿಸಿ ಹೋದ ಅಂಗಗಳನ್ನುಳ್ಳ ಯೋಧರು ಮರಣವನ್ನೇ ಎದುರು ನೋಡುತ್ತಾ ಅಳುತ್ತಿದ್ದರು. ಅದರಿಂದ ಆ ಯುದ್ಧರಂಗವೆಲ್ಲವೂ ಘರ್ಘರ ಧ್ವನಿಯಿಂದ ಕೂಡಿತ್ತು. ಪದೇ ಪದೇ ಬೀಳುತ್ತಿದ್ದ ಕೊಡಲಿಯ ಏಟುಗಳಿಂದ ತಲೆಗಳ ಗುಂಪು ಗುಂಪುಗಳೇ ಸೀಳಿ ಹೋಗುತ್ತಿದ್ದವು. ಕತ್ತಿಯ ಚೂರುಗಳು ಹಾರಿ ಹೊಳೆಯುತ್ತಿದ್ದುದರಿಂದ ಆಕಾಶದಲ್ಲಿ ನಕ್ಷತ್ರಗಳು ಹುಟ್ಟಿದಂತೆ ಕಾಣುತ್ತಿತ್ತು. ಬಲಪ್ರಯೋಗದಿಂದ ಬಿಟ್ಟ ಶಕ್ತಿಯಾಯುಧಗಳ ಗುಂಪುಗಳು ಆನೆಗಳನ್ನು ತುಂಡು ತುಂಡು ಮಾಡಿ ಭೂಮಿಯ ಮೇಲೆ ಹರಡುತ್ತಿದ್ದವು. ಹೆಣ್ಣು ಭೇತಾಳಗಳು ಯುದ್ಧರಂಗದಲ್ಲಿ ಓಡಾಡುತ್ತಿರುವಾಗ ಸೈನಿಕರು ಎಸೆದ ಮುದ್ಗರಗಳು ಅವುಗಳ ಮೇಲೆ ಬೀಳುತ್ತಿದ್ದವು. ವೀರರಾದವರು ತೋಮರ ಆಯುಧವನ್ನು ಎತ್ತಿ ಹಿಡಿದಿರುವುದು ಆಕಾಶಕ್ಕೆ ತೋರಣ ಕಟ್ಟಿದಂತೆ ತೋರುತ್ತಿದ್ದಿತು. ಭುಷುಂಡಿ ಎಂಬ ಆಯುಧಗಳಿಂದ ಕತ್ತರಿಸಿ ಹೋದ ಖಡ್ಗಗಳ ತುಂಡುಗಳು ಆಕಾಶದ ಕೂದಲ ರಾಶಿಯಂತೆ ಕಾಣುತ್ತಿದ್ದವು. ಕುಂತಲಾಯುಧಗಳು ಆಕಾಶದಲ್ಲಿ ಬೀಸುತ್ತಿರಲು ಅವು ಥಣಥಣಗುಟ್ಟುತ್ತಾ ಬಿದಿರು ಮೆಳೆಯಲ್ಲಿ ಉರಿಯುವ ಕಾಳ್ಗಿಚ್ಚಿನಂತೆ ತೋರುತ್ತಿತ್ತು. ಖಡ್ಗ, ರುಷ್ಟಿ ಮೊದಲಾದ ಆಯುಧಗಳನ್ನು ಮಳೆಗರೆದ ಸೈನಿಕರಿಗೆ ಅವರ ರಾಜರು ಬಹುಮಾನಗಳನ್ನು ಕೊಡುತ್ತಿದ್ದರು. ಭಟನೊಬ್ಬನು ಶೂಲದ ತುದಿಯಲ್ಲಿ ಒಬ್ಬ ಶೂರನನ್ನು ಸಿಕ್ಕಿಸಿಕೊಂಡು ಎತ್ತಿದಾಗ ಅಪ್ಸರೆಯರು ಅವನನ್ನು ಸೇರಲು ತವಕಪಡುತ್ತಿದ್ದರು. ಗದೆಯ ಏಟಿನಿಂದ ಭಟರ ಬಾಹುಗಳು ಆಭರಣಗಳು ಒಡೆದು ಹಾರಿ ದಿಕ್ಕು ದಿಕ್ಕುಗಳಲ್ಲಿ ಹೊಳೆಯುತ್ತಿದ್ದವು. ಪ್ರಾಸವೆಂಬ ಆಯುಧದಿಂದ ಏಟು ತಿಂದ ಸೈನಿಕರು ಕಷ್ಟದಿಂದ ಹೊರಳಾಡುತ್ತಿದ್ದರು. ಗರಗಸಗಳಂತಿದ್ದ ಚಕ್ರಾಯುಧಗಳು ಹಾರಾಡುತ್ತಿರಲು ಆನೆ, ಕುದುರೆ ಸೈನಿಕರು ಕತ್ತರಿಸಿ ಹೋಗುತ್ತಿದ್ದರು. ಕೊಡಲಿಗಳು ರಾಶಿ ರಾಶಿಯಾಗಿ ಬೀಳುತ್ತಿರಲು ಮದ್ದಾನೆಗಳು ನೆಲದ ಮೇಲೆ ಉರುಳುತ್ತಿದ್ದವು. ದೊಣ್ಣೆಗಳನ್ನು ತಿರುಗಿಸುತ್ತಿದ್ದುದರಿಂದ ಭಯದಿಂದ ಓಡಿದ ಭಟರು ತಮ್ಮನ್ನು ಮರೆಮಾಡಿಕೊಳ್ಳುತ್ತಿದ್ದರು. ಕವಣೆ ಕಲ್ಲುಗಳು ಬಿದ್ದು ಹೆಮ್ಮರದಂತೆ ಎತ್ತರವಾಗಿದ್ದ ರಥಗಳ ಪತಾಕೆಗಳು ಪುಡಿಪುಡಿಯಾಗುತ್ತಿದ್ದವು. ಕತ್ತಿಗಳ ಏಟಿನಿಂದ ಬೆಳುಗೊಡೆಗಳ ತುದಿಗಳು ಕತ್ತರಿಸಿ ಹೋಗಿ ಬಿದ್ದು ಬಿಳಿದಾವರೆ ಹೂಗಳನ್ನು ಹರಡಿದಂತೆ ಬೆಳ್ಳಗೆ ಕಾಣಿಸುತ್ತಿದ್ದಿತು. ಕವಣೆ ಕಲ್ಲುಗಳ ಏಟಿನಿಂದ ಹೆದರಿ ಸೇನೆಯು ಕರಗಿ ಹೋಗುತ್ತಿದ್ದರು. ಯಾರೂ ಲಕ್ಷಿಸುತ್ತಲೇ ಇರಲಿಲ್ಲ.
ರಥಿಕರು ಪದಾತಿಗಳ ತಲೆಗಳನ್ನು ಕತ್ತರಿಸಿದರು. ಆ ಪದಾತಿಗಳ ಮುಂಡಗಳೇ ರಥಿಕರ ಮೇಲೆ ಬಿದ್ದು ಪಕ್ಕದಲ್ಲಿ ಇದ್ದವರಿಗೆ ತೊಂದರೆಯನ್ನು ಉಂಟು ಮಾಡುತ್ತಿದ್ದವು. ಆನೆಯ ಮೇಲೆ ಕುಳಿತು ಯುದ್ಧ ಮಾಡುತ್ತಾ ಅಂಕುಶದಿಂದ ಹೊಡೆದರೂ ಅದನ್ನು ಲಕ್ಷ್ಯ ಮಾಡದೆ ಹೆದರದೆ ಎದುರಾಳಿಗಳು ಆನೆಗಳನ್ನು ತಡೆಯುತ್ತಿದ್ದರು. ಹಿಂದೆ ಹೇಳಿದಂತೆ ಕೊಡಲಿಗಳ ಗುಂಪುಗಳ ಏಟುಗಳಿಂದ ಮದ್ದಾನೆಗಳು ಕೆಳಗೆ ಬೀಳುತ್ತಿದ್ದವು. ಪಾಶಯುದ್ಧದಲ್ಲಿ ನಿಪುಣರಾದ ಭಟರು ತಮ್ಮ ಪ್ರಾಣಗಳನ್ನೇ ಪಣವಾಗಿ ಒಡ್ಡುತ್ತಿದ್ದರು. ಕಠಾರೆಯಿಂದ ಹೊಟ್ಟೆಯನ್ನು ಸೀಳಲು ಹೃತ್ಪದ್ಮಗಳು ಹೊರಗೆ ಬಂದು ಭಟರು ಕೆಳಗೆ ಬೀಳುತ್ತಿದ್ದರು. ತ್ರಿಶೂಲವನ್ನು ತಿರುಗಿಸುತ್ತಾ ಮತ್ತರಾಗಿ ವೀರರು ಕುಣಿಯುತ್ತಿದ್ದರು. ಬಿಲ್ಲುಗಾರರು ಓಡಿ ಗುಂಪು ಸೇರುತ್ತಿದ್ದರು. ಅವರ ಧನುಷ್ಟಂಕಾರ ಧ್ವನಿಯು ಅಲ್ಲೆಲ್ಲ ಹರಡಿತ್ತು. ಬಿಂದಿಪಾಲಗಳೆಂಬ ಸಿಂಹದ ಆಟೋಪದಿಂದಲೂ ಹುಂಕಾರಗಳಿಂದಲೂ ಯುದ್ಧ ಮಾಡುತ್ತಿದ್ದ ಭಟರು ನರಸಿಂಹಾವತಾರವನ್ನು ನಡೆಸುತ್ತಿದ್ದಂತೆ ತೋರುತ್ತಿತ್ತು. ವಜ್ರಮುಷ್ಟಿಯ ಏಟುಗಳಿಂದ ಭಟರು ಚೂರ್ಣಿತವಾಗಿ ರಣಭೂಮಿಯಲ್ಲಿ ಎಡಬಿಡದೆ ತುಂಬಿದ್ದರು. ಚೂಪಾದ ಪಟ್ಟಿಶಾಯುಧಗಳು ಗಿಡುಗ ಪಕ್ಷಿಯಂತೆ ಆಕಾಶಕ್ಕೆ ಹಾರುತ್ತಿದ್ದವು. ಶೂರರು, ಸೇನಾಪತಿಗಳು, ರಥಗಳು, ಆನೆಗಳು, ಕುದುರೆಗಳು, ಬಾವುಟಗಳು ಇವು ಅಂಕುಶಗಳಿಂದ ಎಳೆದುದರಿಂದ ಕೆಳಗೆ ಬೀಳುತ್ತಿದ್ದವು. ಕುಲಾಚಲಗಳಂತೆ ದೃಢರಾದ ವೀರರು ನೇಗಿಲಿನಿಂದ ಹೊಡೆದಾಡುವಾಗ ಪೆಟ್ಟು ತಿಂದು ಅಂಗಗಳು ಕತ್ತರಿಸಿ ಹೋದರೂ ಲೆಕ್ಕಿಸದೆ ಯುದ್ಧ ಮಾಡುತ್ತಿದ್ದರು. ತಾಳೆಯ ಮರದಂತೆ ಎತ್ತರವಾಗಿದ್ದ ಭಟರು ಗುದ್ದಲಿಗಳಿಂದ ಯುದ್ಧ ಮಾಡುತ್ತಾ ಅವುಗಳನ್ನು ಮೇಲಿಂದ ಬಿಡುವಾಗ ಭೂಮಿಯು ಅಗೆದು ಹೋಗುತ್ತಿತ್ತು. ಜನರನ್ನು ಕಲ್ಲುಗಳನ್ನು ಎರಡು ಬಿಲ್ಲುದ್ದ ಮರಕ್ಕೆ ಎಸೆಯುತ್ತಿದ್ದುದರಿಂದ ಅವು ಸೀಳಿ ನೆಲಕ್ಕೆ ಬೀಳುತ್ತಿದ್ದವು. ಎರಡು ಪಕ್ಕಗಳಿಗೂ ಗರಗಸಗಳನ್ನು ಕಟ್ಟಿದ ಆನೆಗಳು ಮದ್ದಾನೆಗಳ ಗುಂಪಿನಲ್ಲಿ ನುಗ್ಗಿ ಅವುಗಳನ್ನು ಕತ್ತರಿಸುತ್ತಿದ್ದವು. ಮುಸಲ ಯುದ್ಧವೆಂಬ ವನಕೆಯು ಸೈನಿಕರೆಂಬ ಅಕ್ಕಿಯನ್ನು ಯುದ್ಧವೆಂಬ ಒರಳಿನಲ್ಲಿ ನುಚ್ಚು ನುಚ್ಚಾಗಿ ಮಾಡುತ್ತಿತ್ತು. ಅಸ್ತ್ರಕಾಂತಿಗಳೆಂಬ ಸರಪಳಿಯ ಬಲೆಗಳು ಸೈನ್ಯಗಳೆಂಬ ಪಕ್ಷಿಗಳನ್ನು ಕಟ್ಟುತ್ತಿದ್ದವು. ಕತ್ತಿಯನ್ನು ಝಳಪಿಸುತ್ತಿರುವ ವೀರರು ತಮ್ಮ ಕತ್ತಿಗಳಿಂದ ಯಮನೆಂಬ ಬೇಡರ ಒಡೆಯನ ಮನೆಯ ಅಂಗಳಕ್ಕೆ ಸೇರಿಸುತ್ತಿದ್ದರು. ದುಷ್ಟ ಮೃಗಗಳು ವೀರರ ಹೆಣಗಳನ್ನು ಹೊತ್ತುಕೊಂಡು ಹೋಗುತ್ತಾ ಕೂಗುತ್ತಿದ್ದ ವಿಕಾರವಾದ ಕೂಗು ಸುತ್ತಲಿನ ರಣಭೂಮಿಯನ್ನೆಲ್ಲ ತುಂಬಿತ್ತು. ನಡುನಡುವೆ ಮೇಲಕ್ಕೆ ಹಾರುತ್ತಿದ್ದ ಬಾಣಗಳ ಹಿಂದೆ ಹೆಬ್ಬೆಟ್ಟಿನ ಉಗುರುಗಳ ಶಬ್ದವಾಗುತ್ತಿತ್ತು. ಮೆಣಸು ಇತರ ವ್ಯಂಜನಗಳನ್ನು ರುಚಿಪಡಿಸುವಂತೆ ಅದು ಆ ಶಬ್ದವು ಇತರ ಧ್ವನಿಗಳೆಲ್ಲ ಹಿತವಾಗುವಂತೆ ಮಾಡುತ್ತಿದ್ದವು. ಸೈನ್ಯದೊಳಗೆ ಎಸೆದ ಕುಂಭಾಗ್ನಿಯಿಂದ ಸತ್ತ ಸೈನಿಕರು ಆಯುಧಗಳನ್ನು ಹಿಡಿದುಕೊಂಡಿದ್ದ ಹಾಗೆಯೇ ಎಸೆಯುತ್ತಿದ್ದರು. ಕುಂಭಾಗ್ನಿಯಿಂದ ಸುಟ್ಟು ಹೋದ ಸೈನಿಕರು ಕೈಯಲ್ಲಿದ್ದ ಆಯುಧಗಳನ್ನು ಹಾಗೆಯೇ ಕೆಳಕ್ಕೆ ಬಿಡುತ್ತಿದ್ದರು. ಆ ಕುಂಭದಲ್ಲಿದ್ದ ಕಾದ ಕೆಂಡಗಳಿಂದ ಸೈನಿಕರ ಕಣ್ಣುಗಳು ಸುಟ್ಟು ಹೋಗುತ್ತಿದ್ದವು. ಕುಂಭದಲ್ಲಿದ್ದ ವಿಷಜಲದಿಂದ ಸೈನಿಕರು ಸೀಳಿ ಹೋಗಿ ಕೆಳಗೆ ಬೀಳುತ್ತಿದ್ದರು. ಬಾಣಗಳ ಮಳೆಯೆಂಬ ಉತ್ತಮವಾದ ನೀರನ್ನು ಮಳೆಗರೆಯುತ್ತಿರುವ ವೀರರ ಸಮೂಹವೆಂಬ ಮಹಾಮೇಘಗಳ ಆಡಂಬರದಿಂದ ಕಬಂಧಗಳೆಂಬ ನವಿಲುಗಳು ಕೇಕೆ ಹಾಕುತ್ತಾ ಕುಣಿಯುತ್ತಿದ್ದವು.
ದೊಡ್ಡ ಮದ್ದಾನಗಳೆಂಬ ಬೆಟ್ಟಗಳು ವೇಗದಿಂದ ಓಡಾಡುತ್ತಿದ್ದ ರಣಸಂಭ್ರಮವು ಪ್ರಳಯ ಕಾಲದಂತೆ ಇತ್ತು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಸೇನಾ ಪ್ರಥಮ ಪಾತ ವರ್ಣನ ಎಂಬ 33ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.